ನಮಸ್ತೆ ಕಲಬುರಗಿ. ಹಾಗೆ ನೋಡಿದ್ರೆ ಕನ್ನಡದ ಮೊಟ್ಟ ಮೊದಲ ಸಿನಿಮಾ ಯಾವುದು ಅಂದ್ರೆ ಸತಿ ಸುಲೋಚನಾ. ಇದು 1934ರಲ್ಲಿ ಬಿಡುಗಡೆಯಾಗುತ್ತೆ. ಈ ರೀತಿ ಕಲಬುರಗಿಯ ಸಿನಿಮಾಗಳು ಬರೋದಕ್ಕೆ ಶುರುವಾಗಿದ್ದು 1970ರ ದಶಕದಲ್ಲಿ. ಮೊಟ್ಟ ಮೊದಲ ಥಿಯೇಟರ್ ಎಂದರೆ ಪ್ರೇಮ್ ಥಿಯೇಟರ್. ಇದು ಕಲಬುರಗಿಯ ಮೊಟ್ಟ ಮೊದಲ ಸಿನಿಮಾ ಟೆಂಟ್ ಆಗಿತ್ತು. ಆದರೆ ಈಗ ಅದು ಎಲ್ಲಿದೆ ಎಂಬುದು ಯಾರಿಗೂ ಗೊತ್ತಿಲ್ಲ. ಇದೇ ರೀತಿ ಇತಿಹಾಸದಲ್ಲಿ ಹುದುಗಿ ಹೋಗಿರ್ತಕ್ಕಂತಹ ಇನ್ನೊಂದು ಥಿಯೇಟರ್ ಅಂದ್ರೆ ರಾಜ್ ಥಿಯೇಟರ್. ಯಾವುದೇ ಶೋಗಳೇ ನಡೆದಿಲ್ಲ ಎಂಬುದು. ಇನ್ನು ಕೆಲವರ ಅಭಿಪ್ರಾಯದ ಪ್ರಕಾರ ಇಲ್ಲಿ ಒಂದೇ ಒಂದು ಪ್ರದರ್ಶನ ನಡೆಯಿತು ಎಂದು. ಇದರ ಅದ್ಭುತವಾದ ಕಟ್ಟಡ ನಮ್ಮ ಮನ ಸೆಳೆಯುತ್ತದೆ. ಇಂದು ಟಿಂಬರ್ ಯಾರ್ಡ್ ಆಗಿ ಬದಲಾವಣೆ ಹೊಂದಿದೆ. ಎರಡನೇ ಸಾಲಿನಲ್ಲಿ ನಿಲ್ಲುವ ಥಿಯೇಟರ್ ಎಂದರೆ ಮದನ್ ಥಿಯೇಟರ್. ಇದು ಸಹ ಒಮ್ಮೆ ಬೆಂಕಿಯ ಅಪಘಾತದಲ್ಲಿ ಸಿಲುಕಿಕೊಂಡು ಮತ್ತೊಮ್ಮೆ ಚೇತರಿಸಿಕೊಳ್ಳುತ್ತದೆ. ಆಗ ನ್ಯೂ ಮದನ್ ಆಗುತ್ತದೆ. ಈ ಟಿಕೆಟ್ ದರ 25 ರೂಪಾಯಿಯನ್ನು ನಾವು ಇಂದಿಗೂ ನೋಡಬಹುದು. ಬನ್ನಿ, ಈ ಕಿರಿದಾದ ಗಲ್ಲಿಗಳಿಂದ ನಿಮಗೆ ಇನ್ನೊಂದು ಥಿಯೇಟರ್ ಕರ್ಕೊಂಡು ಹೋಗ್ತೀನಿ. ಇದು ಲಕ್ಷ್ಮೀ ಥಿಯೇಟರ್ಗೆ ಹೋಗುವ ದಾರಿ. ಇಲ್ಲೇ ಇತ್ತು ನೋಡಿ ಲಕ್ಷ್ಮೀ ಥಿಯೇಟರ್. ನನಗಿನ್ನೂ ನೆನಪಿದೆ. ಆಗ ಇಲ್ಲಿಯ ಟಿಕೆಟ್ ದರಗಳು 2 ರೂಪಾಯಿ, 3 ರೂಪಾಯಿ ಅಂತ ಬರೆದಿರೋ ಫಲಕಗಳು ನಮಗೆ ಕಾಣಿಸ್ತಾ ಇದ್ವು. ಇಂದು ಇಲ್ಲಿ ಭವ್ಯವಾದ ಮಾಲ್ ಒಂದು ತಲೆ ಎತ್ತಿ ನಿಂತಿದೆ. ಸದ್ಯ ಕತೆ ಇನ್ನೊಂದು ಥಿಯೇಟರ್, ಪ್ರಕಾಶ್ ಥಿಯೇಟರ್. ಇಂದು ಇಲ್ಲಿ ಪ್ರಕಾಶ್ ಮಾಲ್ ಎಂದು ಭವ್ಯವಾದ ಮಾಲ್ ಒಂದು ತಲೆ ಎತ್ತಿ ನಿಂತಿದೆ.